ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವಂಥ ಮುಖ್ಯವಾದ ಮಾಹಿತಿ, ಗದಗದಲ್ಲಿ ನಡೆದ ವಿಶೇಷ ಸಂದರ್ಭದಲ್ಲಿ ಇಲ್ಲಿನ ಒಂದು ದೇವಾಲಯದಲ್ಲಿ ಅಯೋಧ್ಯೆಯ ರಾಮಲಲ್ಲಾ ಮಂದಿರದ ನಿಖರ ಪ್ರತಿರೂಪವನ್ನೇ ನಿರ್ಮಿಸಿ ಭಕ್ತರ ಭಾವನೆಗೆ ಒತ್ತಾಸೆ ನೀಡಿದ್ದಾರೆ. ಗದಗ ನಗರದ ನಗರೇಶ್ವರ ದೇವಾಲಯದಲ್ಲಿ ದಸರಾ ಹಬ್ಬದ ವಿಶೇಷ ಸಂದರ್ಭದ ಅಂಗವಾಗಿ ಅಯೋಧ್ಯೆಯ ರಾಮಲಲ್ಲಾ ಮಂದಿರದ ಸುಂದರವಾದ ನಿಖರ ಪ್ರತಿರೂಪವನ್ನು ನಿರ್ಮಿಸಲಾಗಿದೆ. ರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಸ್ಥಾಪಿತವಾದ ರಾಮಲಲ್ಲಾ ದೇವಸ್ಥಾನ ಭಕ್ತರ ದೀರ್ಘಕಾಲದ ಕನಸು ಪೂರ್ತಿಯಾದ ಮಹತ್ವಪೂರ್ಣ ಸ್ಮರಣೆ. ಹೌದು ಸ್ನೇಹಿತರೆ, ಇದೇ ಭಕ್ತಿ ಭಾವವನ್ನು ಪ್ರತಿಬಿಂಬಿಸುವಂತೆ ಈ ಪುಟ್ಟ ಮಂದಿರದಲ್ಲಿ ಶ್ರೀರಾಮಚಂದ್ರನ ಪವಿತ್ರ ತತ್ವವನ್ನು ಮೂಡಿಸಲಾಗಿದ್ದು ಭಕ್ತರಿಗೆ ಆಧ್ಯಾತ್ಮಿಕ ಅನುಭವ ನೀಡುತ್ತಿದೆ. ಈ ದೇವಾಲಯದಲ್ಲಿ ನಡೆದ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಅಯೋಧ್ಯೆಯ ರಾಮಲಲ್ಲಾ ಮಂದಿರದ ನಿಖರ ಪ್ರತಿರೂಪವೊಂದು ಭವ್ಯವಾಗಿ ನಿರ್ಮಿಸಲಾಗಿದ್ದು ಅದನ್ನು ಅತ್ಯಂತ ಸುಂದರವಾದ ರೀತಿಯಲ್ಲಿ ಅಲಂಕರಿಸಲಾಗಿದೆ. ಸಂಪೂರ್ಣ ಮಂದಿರವು ಬಂಗಾರದಂತಹ ಬಣ್ಣದ ಕಾಗದ, ಹೂವಿನ ಹಾರಗಳು, ಕೇಸರಿಯ ಧ್ವಜಗಳು ಮತ್ತು ವಿವಿಧ ದೇವರ ಚಿತ್ರ ಅಲಂಕೃತವಾಗಿದೆ. ಹಾಗೆ ದೀಪಾಲಂಕಾರ, ಹೂವಿನ ಮಾಲೆಗಳ ಸಿಂಗಾರ ಜೊತೆಗೆ ಶ್ರೀರಾಮಚಂದ್ರನ ಮೂರ್ತಿಯ ಸುತ್ತಲೂ ಹೂಗಳಿಂದ ಮಾಡಿದ ಮೆರವಣಿಗೆ ಈ ಪ್ರತಿರೂಪವನ್ನೇ ಇನ್ನಷ್ಟು ಭಕ್ತಿಭಾವ ನೀಡಿದೆ. ಪ್ರತಿಯೊಂದು ಗೋಪುರ, ಶಿಖರ ಮತ್ತು ಬಾಗಿಲುಗಳನ್ನು ವಿಶೇಷ ಕಳೆಗಟ್ಟಿದ ಕಾಗದ ಮತ್ತು ಬಣ್ಣ ಜೊತೆಗೆ ಹೂಗಳಿಂದ ಅಲಂಕರಿಸಿ ಅದನ್ನು ಅಯೋಧ್ಯೆಯ ಮಂದಿರದಂತೆ ನಿಖರವಾಗಿ ರೂಪಿಸಲಾಗಿದೆ. ಇದು ದೇವರನ್ನು ನಮನ ಮಾಡುವ ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿಯನ್ನು ನೀಡುವಂತಹ ದೃಶ್ಯವಾಗಿದೆ ಸ್ನೇಹಿತರೆ. ಗದಗ್ ನಗರದ ಸಮೀಪದಲ್ಲಿರುವ ಪವಿತ್ರ ಈ ದೇವಾಲಯಕ್ಕೆ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇವೆ. ಈ ದೇವಾಲಯವು ಭಕ್ತಿಗೆ ಮಾತ್ರವಲ್ಲದೆ ಮನಸ್ಸಿಗೆ ಶಾಂತಿ ಹಾಗೂ ದೈವಿಕ ಅನುಭವ ನೀಡುವ ಪವಿತ್ರ ಸ್ಥಳವಾಗಿದೆ. ಗದಗದ ಐತಿಹಾಸಿಕ ಹಾಗೂ ಸಾಂಸ್ಕೃತಿಕ ಸೌಂದರ್ಯದ ಮಧ್ಯೆ ಈ ದೇವಾಲಯವು ವಿಶೇಷವಾದ ವಾಸ್ತುಶಿಲ್ಪ ಸೌಂದರ್ಯ ಹಾಗೂ ಆಧ್ಯಾತ್ಮಿಕ ವಾತಾವರಣವನ್ನು ಹೊಂದಿದೆ. ನೀವು ಕೂಡ ನಿಮ್ಮ ಕುಟುಂಬದ ಜೊತೆಗೆ ಬಂದು ದರ್ಶನ ಪಡೆದು ಭಕ್ತಿ ಮತ್ತು ಶಾಂತಿಯ ಸಮಯವನ್ನು ಕಳೆಯಲು ಹಾರೈಸಲಾಗಿದೆ ಸ್ನೇಹಿತರೆ. ನೀವು ಕೂಡ ಗದಗ್ ನಿವಾಸಿಯಾಗಿದ್ದರೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡಿ ಸ್ನೇಹಿತರೆ.